ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು Body Detox ಹೇಗೆ ಮಾಡ್ಕೊಳ್ಳೋದು, ಇದರಿಂದ ಸ್ಕಿನ್ ಮತ್ತು ಹೇರ್ಗೆ ಹೇಗೆಲ್ಲ ಸಹಾಯ ಆಗತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಲಿವರ್ ಮತ್ತು ಕಿಡ್ನಿನ ಹೇಗೆ ಡಿಟಾಕ್ಸ್ ಮಾಡೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಲಿವರು ನಮ್ಮ ದೇಹದಲ್ಲಿರುವ ಒಂದು ದೊಡ್ಡ ಅಂಗ. ಸೊ ನಾವು ಇವಾಗ ಒಂದು ಡಯಾಬಿಟಿಕ್ ಬಂದರೂ ಆಗಲಿ, ಅಥವಾ ಮುಖದಲ್ಲಿ ಒಂದು ಲಿವರ್ ಸ್ಪಾಟ್ಸ್ ಕಾಣಿಸಿದ್ರು ಆಗಲಿ, ಅಥವಾ ಡಾರ್ಕ್ ಸ್ಪಾಟ್ಸ್ ಬಂದರೆ, ಅಥವಾ ಪಿಂಪಲ್ಸ್ ಬಂದರೆ ಇದಕ್ಕೆ ಮೇ ಮುಖ್ಯ ಕಾರಣ ಆಗಿರೋದು ಲಿವರ್. ಸೊ ಲಿವರ್ ಯಾವಾಗ ನಮ್ಮ ದೇಹದಲ್ಲಿ ಸರಿಯಾಗಿ ವರ್ಕ್ ಮಾಡೋದಿಲ್ಲ ಆವಾಗ ನಮಗೆ ಡಯಾಬಿಟಿಕ್ ಸ್ಟಾರ್ಟ್ ಆಗತ್ತೆ. ಸೊ ಡಯಾಬಿಟಿಕ್ಕಿಂದ ನಿಮಗೆ ಗೊತ್ತಿದೆ ಎಷ್ಟೆಲ್ಲ ನಮಗೆ ತೊಂದರೆಗಳಾಗತ್ತೆ ಅಂತ. ಹಾಗೆ ಇದು ಸ್ಕಿನ್ ಮೇಲೆ ಕೂಡ ತುಂಬ ಪರಿಣಾಮ ಬೀರುತ್ತೆ. ಮುಖದಲ್ಲಿ ಇದ್ದಕ್ಕಿದ್ದಂಗೆ ನಮಗೆ ಡಾರ್ಕ್ ಸ್ಪಾಟ್ಸ್ಗಳು ಸ್ಟಾರ್ಟ್ ಆಗುತ್ತೆ, ಮೆಲಸ್ಮಾ ಸ್ಟಾರ್ಟ್ ಆಗುತ್ತೆ, ಮತ್ತು ಸ್ಕಿನ್ ಡಿಸ್ಕಲರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆ ಮುಖದಲ್ಲಿ ಪಿಂಪಲ್ಸ್ ಕೂಡ ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆಕ್ನಿಗಳು, ಪಿಂಪಲ್ಸ್ಗಳು ನೀವು ನೋಡ್ಬೋದು. ಇದು ಯಾಕೆ ಅಂದರೆ ನಮ್ಗೆ ಆಚೆ ತಿನ್ನೋ ಫುಡ್ಡು ಮತ್ತು ಜಂಕ್ ಫುಡ್ಸ್ ತುಂಬ ತಿನ್ನೋದ್ರಿಂದ, ಅಥವಾ ನಿಯಮಿತವಾಗಿ ಎಕ್ಸಸೈಸ್ ಮಾಡದೇ ಇರೋದ್ರಿಂದ, ಅಥವಾ ಆಹಾರ ಕ್ರಮ ಸರಿ ಇಲ್ಲದೆ ಇರುವಾಗ ಈ ಲಿವರ್ ಕೆಡ್ತಾ ಹೋಗುತ್ತೆ. ಸೊ ಯಾವಾಗ ನಮಗೆ ಲಿವರ್ ಮೇಲೆ ಜಾಸ್ತಿ ಪ್ರೆಷರ್ ಬೀಳ್ತಾ ಹೋಗುತ್ತೆ ಆವಾಗ ಲಿವರ್ ಸರಿಯಾಗಿ ವರ್ಕ್ ಮಾಡಲ್ಲ. ಅದರಿಂದ ಈ ನಾನಾ ಥರ ಕಾಯಿಲೆಗಳು ನಮ್ಮ ದೇಹದಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ ನಾವು ನಿಯಮಿತವಾಗಿ ಈ ಬಾಡಿನ ಡಿಟಾಕ್ಸ್ ಮಾಡ್ತಾ ಹೋಗಬೇಕು. ಯಾವಾಗ ನಾವು ಡಿಟಾಕ್ಸ್ ಮಾಡ್ತಾ ಹೋಗ್ತೀವಿ, ನಮ್ಮ ದೇಹದಲ್ಲಿ ಬೇಡವಾಗಿರುವಂತಹ ಕಲ್ಮಶಗಳು, ಟಾಕ್ಸಿನ್ಸು, ಮೆಟಲ್ಸು ಏನಿರತ್ತೆ ಇದೆಲ್ಲ ಕೂಡ ನಮ್ಮ ದೇಹದಿಂದ ಫ್ಲೆಶ್ ಔಟ್ ಆಗುತ್ತೆ. ಸೊ ಇದಕ್ಕೋಸ್ಕರ ನಾವು ಏನೇನು ಮಾಡ್ಕೋಬೋದು ಮನೇಲಿ? ಮೊದಲನೇದಾಗಿ ಕಿಡ್ನಿ ಮತ್ತು ಲಿವರ್ಗೋಸ್ಕರ. ಮತ್ತು ಕೆಲವರಲ್ಲಿ ನೋಡ್ಬೋದು ಐ ಸುತ್ತ ತುಂಬ ಪಫಿನೆಸ್ ಇರತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಕಣ್ಣು ಊದ್ಕೊಂಡಂಗಿರತ್ತೆ ಅಥವಾ ಕಣ್ಣು ಕೆಳಗಡೆ ಊದ್ಕೊಂಡಂಗಿರತ್ತೆ, I bags ಅಂತ ಹೇಳ್ತೀವಿ. ಸೊ ಈ I bags ನಮಗೆ ಬಂದರೆ ಎಂಥ ಯಂಗ್ ಏಜ್ ಇರೋರು ಕೂಡ ತುಂಬ ಏಜ್ ಆದವ್ರ ಥರ ಕಾಣಿಸ್ತಾರೆ. ಅಂದರೆ ಕಣ್ಣಲ್ಲಿ ಕಾಂತಿನೇ ಇರಲ್ಲ, ಕಣ್ಣು ಕೆಳಗಡೆ ಅವ್ರಿಗೆಲ್ಲ ಇಷ್ಟು ದಪ್ಪ ಬ್ಯಾಗ್ಸ್ ಬಂದ್ಬಿಟ್ಟಿರುತ್ತೆ. ಸೊ ಅದು ಅವ್ರು ಏನೇ ಮೇಕಪ್ ಮಾಡಿದ್ರು ಅವ್ರು ಚೆನ್ನಾಗಿ ಕಾಣಿಸ್ತಿರೋದಿಲ್ಲ, ಒಂಥರ ಕಣ್ಣು ತುಂಬ ಸ್ಟ್ರೈನ್ ಆದಂಗೆ ಕಾಣಿಸ್ತಿರತ್ತೆ. ಇದೇನಕ್ಕೆ ಅಂದರೆ ನಮ್ಮ ಕಿಡ್ನಿ ರೆಗ್ಯುಲರ್ ಆಗಿ ಡಿಟಾಕ್ಸ್ ಮಾಡ್ತಾ ಇರಲ್ಲ. ಅಂದರೆ ನಮಗೆ ನಮ್ಮ ದೇಹದಲ್ಲಿ ಬೇಡವಾಗಿರುವಂಥ ಟಾಕ್ಸಿನ್ಸ್ನ ಇದು ರೆಗ್ಯುಲರ್ ಆಗಿ ಆಚೆ ಹಾಕದೇ ಇರೋದ್ರಿಂದ ನಮ್ಮ ಮುಖದಲ್ಲಿ ಅಥವಾ ಕಣ್ಣು ಕೆಳಗಡೆ ಈ ಒಂದು ಸಿಂಪ್ಟಮ್ನ ನಾವು ನೋಡ್ಬೋದು. ಇದಕ್ಕಾಗಿ ನಾವು ಬಾರ್ಲಿ ಮೊರೆ ಹೋಗ್ಬೋದು. ಬಾರ್ಲಿ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ. ಇದು ಏನು ಮಾಡತ್ತೆ ಅಂದರೆ ನಮ್ಮ ದೇಹದಲ್ಲಿ ಬೇಡದೇ ಇರುವಂಥ ಕಲ್ಮಶಗಳನ್ನ ಆಚೆ ಹಾಕೋದ್ರಲ್ಲಿ ಇದು ನಂಬರ್ ಒನ್. ಸೊ ಈ ಒಂದು ಬಾರ್ಲಿನ ಒಂದು ಅಥವಾ ಒಂದೂವರೆ ಸ್ಪೂನಷ್ಟು ಅಥವಾ ಎರಡು ಸ್ಪೂನಷ್ಟು ರಾತ್ರಿನೇ ನಾವು ನೀರಲ್ಲಿ ನೆನೆ ಹಾಕಬೇಕಾಗತ್ತೆ. ಈ ನೆನೆ ಹಾಕಿರುವಂಥ ಬಾರ್ಲಿನ ಬೆಳಗ್ಗೆ ಎದ್ದು ಚೆನ್ನಾಗಿ, ಇಲ್ಲ ಕುಕ್ಕರಲ್ಲಾದರೂ ನೀವು ಒಂದು ಮೂರು ವಿಷಲ್ ಚೆನ್ನಾಗಿ ನೀರು ಹಾಕಿ ಕುದಿಸ್ಬೋದು, ಇಲ್ಲ ಅಂದರೆ ಹಾಗೇನೆ ಪಾತ್ರೆಲಿಟ್ಟು ನೀವು ಚೆನ್ನಾಗಿ ನೀರನ್ನ ಕುದಿಸಿ ಆ ನೀರನ್ನ ನಿಯಮಿತವಾಗಿ ನೀವು ಕುಡಿತಾ ಬಂದರೆ ನಿಮ್ಗೆ ಒಂದೆರಡು ದಿನದಲ್ಲೇ ನಿಮ್ಗೆ ಗೊತ್ತಾಗತ್ತೆ ನಿಮ್ಮ ದೇಹದಲ್ಲಿ ಹೇಗೆ ಅದು ಫ್ಲೆಶ್ ಔಟ್ ಆಗ್ತಾ ಇರತ್ತೆ ಅಂದರೆ.
ನಿಮಗೆ ಒಂದು ಟೂ ತ್ರೀ ಡೇಸಲ್ಲಿ ನಿಮಗೆ ಅದ್ರ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದು ಬಾಡಿನ ರೆಗ್ಯುಲರ್ ಆಗಿ ಇದು ಡಿಟಾಕ್ಸಿಫಿಕೇಶನ್ ಇದರಿಂದ ನಾವು ಮಾಡ್ತಾ ಹೋದರೆ ಲಿವರ್ ಮತ್ತು ಕಿಡ್ನಿ ಎರಡು ಹೆಲ್ಪ್ ಆಗುತ್ತೆ. ಮತ್ತು ಇವಾಗ ಕೆಲವರು ಹೆಣ್ಮಕ್ಳಲ್ಲಿ ಮುಟ್ಟಿನ ದೋಷ ಇರುತ್ತೆ, ಕೆಲವ್ರಿಗೆ ತುಂಬ ಸ್ಕ್ಯಾಂಟಿಯಾಗಿ ಪೀರಿಯಡ್ಸ್ ಆಗ್ತಾರೆ, ಇಲ್ಲ ತುಂಬಾನೇ ಪೀರಿಯಡ್ ಆಗ್ತಾರೆ ಅದು ಸ್ಟಾಪೇ ಆಗೋದಿಲ್ಲ, ಇಲ್ಲ ತುಂಬ ಗಡ್ಡೆಗಳು ಹೋಗ್ತಾ ಇರುತ್ತೆ. ಇದಕ್ಕಾಗಿ ನಾವು ಯುಟ್ರಸ್ ಡಿಟಾಕ್ಸ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಇದಕ್ಕಾಗಿ ಏನು ಬೇಕು, ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಹಸು ತುಪ್ಪ ತಗೋಬೇಕಾಗತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಅಜ್ವಾನು, ಮತ್ತೆ ಒಂದು ಸ್ಪೂನಷ್ಟು ಸೋಂಪು. ಇದನ್ನ ಕೆಂಪಗಾಗೋವರೆಗೂ ನೀಟಾಗಿ ಹುರಿದು ಇದನ್ನ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನ ಬೆಳಗ್ಗೆ ಎದ್ದು ಇದನ್ನ ಚೆನ್ನಾಗಿ ಕುದಿಸಿ ಇದಕ್ಕೆ ಸ್ವಲ್ಪ ಚಕ್ಕೆ ಪುಡಿಯನ್ನ ಮಿಕ್ಸ್ ಮಾಡಿ ಇದನ್ನ ಇದಕ್ಕೆ ಜೇನುತುಪ್ಪ ಬೇಕಾದ್ರೆ ಜೇನುತುಪ್ಪ ಹಾಕೋಬೋದು, ಇಲ್ಲ ಬೆಲ್ಲ ಬೇಕಾದ್ರೆ ಬೆಲ್ಲ ಹಾಕೋಬೋದು. ಹಾಕೊಂಡು ಡೈಲಿ ಒಂದು ಗ್ಲಾಸ್ ಬರೀ ಹೊಟ್ಟೆಲಿ ಕುಡಿತಾ ಬಂದ್ರೆ ಇದು ಯೂಟ್ರಸ್ನ ಡಿಟಾಕ್ಸ್ ಮಾಡಿ ಯೂಟ್ರಸ್ಸಲ್ಲಿ ಇರುವಂಥ ಕಲ್ಮಶಗಳನ್ನ ತೆಗೆದು ಯೂಟ್ರಸ್ ನಾರ್ಮಲ್ ಆಗಿ ವರ್ಕ್ ಮಾಡೋಕೆ ಶುರು ಆಗುತ್ತೆ. ಇದನ್ನ ನಿಯಮಿತವಾಗಿ ಒಂದು ಮೂರು ತಿಂಗಳು ನೀವು ಮಾಡ್ತಾ ಬರ್ಬೇಕಾಗತ್ತೆ. ಇದನ್ನ ಪ್ರೌಢಾವಸ್ಥೆಗೆ ಬಂದಿರೋ ಹೆಣ್ಮಕ್ಳಿಂದ ಹಿಡಿದು ಮೆನೋಪಾಸ್ವರೆಗೂ ಎಲ್ಲರೂ ತಗೋಬೋದು. ಬಟ್ ಈ ಈ ಒಂದು ಏನು ಒಂದು ಉಪಾಯ ಇದೆ, ಇದನ್ನ ಲ್ಯಾಕ್ಟೇಟಿಂಗ್ ಮದರ್ಸ್ ಅಥವಾ ಪ್ರೆಗ್ನೆನ್ಸಿ ಇರೋರು ಮಾತ್ರ ತಗೋಬಾರ್ದು. ಇನ್ನು ಮಿಕ್ದವ್ರು ಯಾರು ಬೇಕಾದ್ರೂ ಇದನ್ನ ಉಪಯೋಗನ ಮಾಡಿಕೊಂಡು ಇದನ್ನ ತ್ರೀ ಮಂತ್ಸ್ ನೀವು ಕಂಟಿನ್ಯೂಸ್ ಮಾಡ್ತಾ ಹೋದ್ರೆ ಇದು ಒಳ್ಳೆ ಪರಿಣಾಮನ ನೀವು ನೋಡ್ಬೋದು. ಇಷ್ಟು ಹೇಳ್ತಾ ಇಂದಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.